ಯಾರು ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಲಾಸ್ಟ್ ಸ್ವಾಮಿಗಳಿಗೆ ಆಗಿ ಒಬ್ಬ ಅಯ್ಯಪ್ಪ ಮತ್ತ ಸ್ವಾಮಿಗಳೆಲ್ಲ ಸರಿ ಆಗಿದ್ದಾರೆ ಹೋಟ್ಲಿದೆ ಕಾಡಿಗೆ ಓಡಿದ್ದಾರೆ ರೂಮೈನವರೆಲ್ಲ ಚೆಲ್ಲ ಬೆಲೆ ಆಗಿ ಕಾಡಿಗೆ ಓಡಿದ್ದಾರೆ ಮತ್ತೆ ಅಷ್ಟು ಬಾಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಸಿ ಇವರು ಎಫ್ಟಿ ಕಂಪ್ಲೇಂಟ್ ಮಾಡಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಗೋಮಠ ಬೆಟ್ಟದಿಂದ ಗೋಮಠ ಬೆಟ್ಟ ಟರ್ನ್ ಅಲ್ಲಿ ಬರ್ತದೆ ಈ ಕಡೆ ಬಾಂಗಲ ಒಂದು ಮಣ್ಣಾರಿ ಈ ಕಡೆ ಬಾಂಗಲದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ರ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರು ಇದೆ ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರೋ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ

ఒణిగదే అంత అదే తగ్గదు అది ఊట ఎల్ మేడమ్ అదన మార్ట్ అంటాయి లెక్కవే ఇ మే అల్లి ధర్మస్థల సీ కడ బట్ట మట్ర మూజ భట్రమ్మే అది ಅವರು ಎಲ್ಲರೂ ಧರ್ಮಸ್ಥಳ ಎಸ್ ಟಿ ಎಮ್ ಮೇಲೆ ಎಲ್ಲ ಓದ್ತಾ ಇದ್ದಾರೆ ನಾವು ಅಲ್ಲ ಕೋಲೇಜವರು ಇದು ನೀವು ಏನೇ ಮುಂಬಳ ಜಾಗ ನೀವು ಭಟ್ರು ಮನೆಯಲ್ಲಿ ಆದರು ಬಾವಿ ಕ್ಯಾಟ ಬಾವಿ ಎಲ್ಲಿಯಾದ್ರು ಅಂದರೆ ಎಮ್ಮಿ ಶಾಲೆ ಇದೆ ಹಾಂ ಹೈ ಇದೆ ಅವರು ಆ ಶಾಲೆಯಿದೆ ಹಿಂಬದಿ ಇದೆ ಈ ಹೈ ಸ್ಕೂಲ್ ಇಲ್ಲ ಆ ಕಡೆ ಶಾಲೆ ಇದೆ ನೋಡಿ ಆ ಶಾಲೆ ಹಿಂಬದಿಲ್ಲ ಅವರು ಮನೆ ಆವು ಇವು ಎಸ್ ಟಿ ಎಮ್ ಕಾಲೇಜಲ್ಲಿ ಹಿಂದು ಇಲ್ಲಿ ಹೋಗ್ತಾ ಇದ್ದರು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ್ಣು ತೆಗಬೇಕಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಹೆಣ ತೆಗಿತಾ ಇತ್ತು ಒಬ್ರು ಅಳಗಿಲ್ಲ ಕೇಳಿದ್ರೆ ಅವ್ರು ಕೇಳಾದ್ರು ಅಂತ ಹೇಳ್ತಾರೆ ಒಬ್ಬರು ಅವ್ನ್ ಅಷ್ಟೇ ದಾವಣಗೆ ಎಲ್ಲಿ ಹುಡುಗಿ ಧರ್ಮಸ್ಥಳದ್ದು ಧರ್ಮಸ್ಥಳ ಅದನ್ನು ಸುಧೈ